ಒಂದು ಬಾವಿ ಕಟ್ಟಿ, ಆ ಬಾವಿ ಕಟ್ಟಿ ಹತ್ರ ಕುಂತಿದ್ದವ. ಕುಂತಾಗ ಭಾಳ ಗಮನ ಇಟ್ಟು ಕೇಳ್ರಿ ಇದನ್ನು, ಭಾಳ ಚಲೋ ಐತಿ ಕತಿ. ಇದು ನಿಜವಾಗ್ಲೂ ನಡೆದಿರುವಂಥ ಘಟನೆ. ಹಿಂದಿನ ಕಾಲದೊಳಗೆ ಬಾವಿಗಳು ಹೆಂಗಿರ್ತಿದ್ವು ರೀ? ಎಲ್ಲಿರ್ತಿದ್ವು? ನಿಮ್ಮೂರಾಗ ಬಾವಿ ಅದಾವ ಇಲ್ಲ? ಬಾವ್ಯಾಗ ನೀರು ತಂದಿರೋ ಇಲ್ಲೋ? ಹಾಂ, ನೀವೆಲ್ಲ ಹೊಳೆಯಾಲೂರು ಮಂದಿ ಹೊಳಿ ದಂಡಿ ಮೇಲೆ ವರ್ತಿ ನೀರು ತೊಗೊಂಡು ಬಂದಿರೋ, ಅಥವಾ ಚಲೋತ್ನಾಗ ನಿಮಗೆಲ್ಲ ಪೈಪ್ಲೈನ್ ವ್ಯವಸ್ಥೆ ಇರಬೇಕು, ಹೌದಲ್ಲ? ಹಿಂದಿನ ಕಾಲದೊಳಗೆ ಊರಿಗೆ ಒಂದ ಬಾವಿ ಇರ್ತಿತ್ತು ರೀ. ಊರಿಗೆ ಒಂದ ಬಾವಿ ಇರ್ತಿತ್ತು. ಆ ಬಾವಿಗೆನ ಏನು ಮಾಡ್ತಿದ್ರು ಅಂತಂದ್ರೆ ಹಗ್ಗ ಹಾಕಿ ಗಡಿಗೆ ಅಂತ ಕರಿತಿದ್ರು, ಹೌದಲ್ರಿ? ಗಡಿಗೆ ಅಂತ ಕರಿತಿದ್ರು ಹಿರಿಯರ. ಆ ಗಡಿಗೆಗೆ ಹಗ್ಗ ಬಿಟ್ಕೊಂಡ ಎಲ್ಲರೂ ನೀರು ಸೇದೆ ತರಬೇಕು. ಅವ ದೊಡ್ಡ ಶ್ರೀಮಂತನ ಇರಲಿ, ಬಡವನ ಇರಲಿ, ಯಾರ ಇರಲಿ, ಅಲ್ಲಿಗೆ ಹೋಗೇ ನೀರು ತರಬೇಕು, ಅದ ನೀರ ಕುಡಿಬೇಕು, ಅದು ಒಂದು ವ್ಯವಸ್ಥೆ. ಆವಾಗ ಏನಾಗಿತ್ತು ಅಂತಂದ್ರೆ ಆ ಬಾವಿ ಕಟ್ಟಿ ಬಹಳ ದೊಡ್ಡದಿತ್ತು. ಆ ಊರಿಗೆ ದೊಡ್ಡ ಮನೆತನದ ಒಂದು ಹೆಣ್ಮಗಳು ಮದುವೆ ಆಗಿ ಬಂದಿದ್ಲು. ಮದುವೆ ಆಗಿ ಬಂದಿದ್ಲು. ಮದುವೆ ಆಗಿ ಬಂದಾಗ ಅಲ್ಲಿ ಒಬ್ಬವ ಕುಂತ್ಕೊಂಡಿದ್ದ ನೋಡ್ರಿ. ಕುಂತ್ಕೊಂಡಿದ್ದ. ಕುಂತ್ಕೊಂಡು ಸುಮ್ಮನೆ ಅವನ ಪಾಡಿಗೆ ಅವ ಇದ್ದ. ಅವನ ಪಾಡಿಗೆ ಅವ ಇದ್ದ. ಆ ಹೆಣ್ಮಗಳು ತನ್ನ ಪಾಡಿಗೆ ತಾ ಬಂದ್ಲು. ನೀರನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಆ ಕೊಡಕ್ಕ ಕಂಟಕ್ಕ ಹಗ್ಗ ಕಟ್ಟಿ ಗಡಿಗೆಗೆ ಹಾಕಿ ಬಿಟ್ಲಕ್ಕಿ. ಬಿಟ್ಲು. ಮೂರು ಸರಿ ಹಿಂಗ ಅಳ್ಳಾಡಿಸಿದ್ಲು. ಅಳ್ಳಾಡಿಸಿದ ಮೇಲೆ ಇನ್ನೇನು ಆ ಬಾವಿ ತುದಿಗೆ ಹೋಗಿ ತುಂಬೇತಿಲ್ಲ ಅಂತ ಹೇಳಿ ಹಿಂಗೆ ಹಿಂಗೆ ನೋಡಕ್ಕೆ ಹೋದ್ಲು. ಸ್ವಲ್ಪ ಆಕಿ ಸೆರಗೇನಾತು ಜಾರತ್. ಜಾರಿದ ತಕ್ಷಣ ಆ ಸೆರಗ ಜಾರೋದಕ್ಕೂ ಅಲ್ಲೇನು ಕುಂತಿದ್ನಲ್ಲವ, ಅವ ಅದನ್ನು ನೋಡಿದ. ನೋಡಿದ ತಕ್ಷಣ ಮನಸ್ಸು ಚಂಚಲ ಆತು ನೋಡ್ರಿ. ನೋಡಿದ ತಕ್ಷಣ ಮನಸ್ಸು ಚಂಚಲ ಆತು. ಆಹಾ ಎಷ್ಟು ಅನ್ನುಲೊಳಗನ ಆ ತಾಯಿ ಪಾಪ ತನ್ನ ಸೆರಗನ್ನು ತಾನು ಹಾಕ್ಕೊಂಡು ಕೊಡ ತಗೊಂಡು ಸುಮ್ಮನೆ ಹೋದ್ಲು. ಹೋದ ಮೇಲೆ ಇವ ಆಕಿನ ಬೆನ್ನು ಹತ್ತಿದ. ಆಕಿನ ಬೆನ್ನು ಹತ್ತಿದ ಇವ. ಆಕಿನ ಬೆನ್ನು ಹತ್ತಿದ ಹೊಂಟ ಹೊಂಟ. ಆಕಿ ಅವನ್ ನೋಡೇ ಇಲ್ಲ. ಆಕಿ ಅವನ್ ನೋಡೇ ಇಲ್ಲ. ಹೋದ್ಲು ಹೋದ್ಲು. ಅವರ ಮಾವ ಕಟ್ಟಿ ಮೇಲೆ ಕುಂತಿದ್ದ ಆ ದೃಶ್ಯ ನೋಡಕತ್ತವ. ಯಾವಾಗ ಆಕಿ ನೀರು ತಗೊಂಡು ಹೊಂಟಿದ್ಲು, ಅವನ ಹಿಂದ ಅವ ಬರಾಕತ್ತಿದ್ದ, ಆಕಿ ಹಿಂದ ಅವ ಬರಾಕತ್ತಿದ್ದ. ಆ ದೃಶ್ಯವನ್ನು ನೋಡ್ದವ. ನೋಡಿ, ಅಲ್ಲಲ್ಲಲ್ಲಲ್ಲ, ಏನ ನಡೆದತ್ತಲ್ಲ ಇಲ್ಲಿ ಅನ್ಕೊಂಡವ. ಅಂದ ತಕ್ಷಣವೇ ಸೊಸಿ ತನ್ನ ಪಾಡಿಗೆ ತನ್ನ ಮನೆಯೊಳಗೆ ಹೋದ್ಲು. ಅವ ಬಂದು ಮನೆ ಮುಂದೆ ನಿಂತ. ಪುಣ್ಯಾತ್ಮರು ಮಹಾತ್ಮರು ಇತ್ತಾಗ ಬಂದಿರಲ್ಲ, ಏನು ಕೆಲಸ ಅಂದವ. ಯಾರು? ಸಂಸ್ಕಾರ. ಅದು ಸಂಸ್ಕಾರದ ಬಗ್ಗೆ ಹೇಳಕತ್ತಿದ್ನಿಲ್ಲ. ಯಾರಿಗೆ ಹೆಂಗ ಗೌರವವನ್ನು ಕೊಡಬೇಕು, ತತ್ಕ್ಷಣದೊಳಗೆ ನಿರ್ಣಯವನ್ನು ಯಾವುದು ತಗೊಳ್ಬಾರದು ನಾವು. ಮಹಾತ್ಮರು ಪುಣ್ಯಾತ್ಮರು ಇತ್ತಾಗ ಬಂದಿರಲ್ಲ, ಏ ಬಂದೇನೋ ಮಗನ, ನೋಡ್ರಿ ಅವ್ರ ಮಾತು ಹೆಂಗೈತಿ, ಏ ಬಂದೇನೋ ಮಗನ, ನಿಂದೇನು, ನಾ ಬಂದೇನಿ ಅಂತಂದ್ರೆ ಅದನ್ನ ತಗೊಂಡು ನೀ ಏನು ಮಾಡವದಿ ಅಂದ್ರು. ಹೌದು ಹೌದು ನನಗೆ ಗೊತ್ತೈತಿ, ನೀವು ಮಹಾತ್ಮರು ಹಂಗ ಬರೋರಲ್ಲ, ಇಲ್ಲಿ ಬಂದಿರಿ ಅಂತಂದ್ರೆ ನಾನು ನೋಡ್ದೆ, ನನ್ನ ಸೊಸಿ ಒಳಗೆ ಹೋದ್ಲು, ಆಕಿನ ಬೆನ್ನ ಹತ್ತಿ ನೀವು ಬಂದಿರಿ, ನನ್ನ ಸೊಸಿಯಿಂದ ಏನಾದರೂ ತಪ್ಪಾಗಿದೆಯಾ ಅಂತ ಕೇಳಿದ್ ನಾವು. ಯಾರು? ಅವ್ರ ಮಾವ. ಕೇಳಿದಾಗ ಇಲ್ಲ ಇಲ್ಲ, ನಿನ್ನ ಸೊಸಿಯಿಂದ ಏನೂ ತಪ್ಪಾಗಿಲ್ಲ, ಆದ್ರೆ ನಾನು ನಿನ್ನ ಸೊಸಿಯನ್ನು ಏನೋ ಒಂದು ಕೇಳಬೇಕು, ಆಕಿ ಕಡೆಯಿಂದ ನಾ ಅದನ್ನು ತಗೋಬೇಕು ಅಂದ್ರೆ ಅವರು. ಆವಾಗ ಮತ್ತೊಟ್ಟ ಎಚ್ಚರ ಆದಿವ. ಹೇಳಿ ಕೇಳಿ ಹಿರಿಯ, ಇವನು ಬಾಯಾಗಿಂದ ಈ ಮಾತು ಬರಾಕತ್ತತಿ ಅಂತಂದ್ರ, ಇವನು ಬಾಯಾಗಿಂದ ಇಂಥ ವ್ಯವಸ್ಥೆಗಳು ಬರಾಕತ್ತವ ಅಂತಂದ್ರ ಏನು ಕಾರಣ ಅಂತ ಹೇಳಿ ವಿಚಾರ ಮಾಡಕತ್ನವ. ಅಲ್ಲ, ಹೇಳಿ ಕೇಳಿ ಮಹಾತ್ಮ, ಇಟ್ರ ಶಾಪ, ಕೊಟ್ರ ವರ, ನನ್ನ ಸೊಸಿ ಕಡೆಯಿಂದನ ಕೆಲಸ ಐತಿ ಅಂತ ಹೇಳಕತ್ತನ, ಏನಪ್ಪಾ ಇದು ಅಂತ ಹೇಳಿ ಅವ್ರ ನಡುವೆ ವಾದ ವಿವಾದಗಳು ಚಲುವಾದವು. ಚಲೋ ಆಗೋದ್ರೊಳಗನ ಸೊಸಿ ಹೊರಗೆ ಬಂದ್ಲು. ಮಾವರ, ಯಾಕ ಅಲ್ಲಿ ನಿಂತ ಅವ್ರ ಜೊತೆ ಬಾಯಿ ಮಾಡಾಕತ್ತೀರಿ, ಅವ್ರನ್ನ ಮಹಾತ್ಮರಂತೆ ಬೇರೆ ಬಾಯಾಗ ಕರ್ಯಾಕತ್ತೀರಿ, ಒಳಗೆ ಕರ್ಕೊಂಡು ಬರಬಾರದನ್ನ ಅನ್ಲಕ್ಕಿ. ಸಂಸ್ಕಾರ ನೋಡ್ರಿ ಹೆಂಗೈತಿ, ಸಂಸ್ಕಾರ ನೋಡ್ರಿ ಹೆಂಗೈತಿ. ಆವಾಗ ಅವ್ರು ಹೇಳಿದ್ರು, ನಾವು ಒಳಗೆ ಬರಂಗಿಲ್ಲ ಅನ್ಲಕ್ಕಿ, ನಾ ಒಳಗೆ ಬರಂಗಿಲ್ಲ, ನಾ ಒಳಗೆ ಬಂದು ಮಾಡೋದೇನೈತಿ, ಏನಿದ್ರು ಇಲ್ಲೇ ಉತ್ತರ, ಏನಿದ್ರು ಇಲ್ಲೇ ಪ್ರಶ್ನೆ ಅಂದಾಗ ನಾ ಹೇಳಿಲ್ಲವ, ಇವ ಅಷ್ಟು ಸರಳ ಮನುಷ್ಯ ಅಲ್ಲ, ಇವ ಕೊಟ್ರ ವರ ಇಟ್ರ ಶಾಪ, ಇವ ಇಲ್ಲಿ ಬಂದಾನ ಅಂದಾಗ ನನಗೆ ಗೊತ್ತಾಯ್ತು ಇಲ್ಲಿ ಏನೋ ಒಂದು ಘಟನೆ ನಡೆದಿದೆ ಅಂತ ಹೇಳಿ. ಪುಣ್ಯಾತ್ಮರೇ, ನಮ್ಮ ಮನೆತನ ಉದ್ಧಾರ ಆಗಬೇಕಾಗಿತ್ತು ಅಂದ್ರೆ ಇಂಥ ಮಾತುಗಳನ್ನು ನೀವು ಆಡಬಾರದು, ಏನೈತಿ ಹೇಳು ಅಂದಾಗ ಹೇಳಿದ್ರಂತವ್ರು, ನೋಡಪ್ಪ, ಅದು ನಿನ್ನ ಕೈಲಿನೂ ಸಾಧ್ಯ ಇಲ್ಲ, ನಿನ್ನ ಮಗನ ಕೈಲಿನೂ ಸಾಧ್ಯ ಇಲ್ಲ, ಯಾರ ಕೈಯಿಂದನೂ ಸಾಧ್ಯ ಇಲ್ಲ, ಆಕಿಗೆ ಮಾತ್ರ ಅದು ಸಾಧ್ಯ ಇದೆ. ನಾ ಹೇಳ್ದಂಗ ಆಕಿ ಕೇಳಿಬಿಟ್ಲು ಅಂತಂದ್ರ ಎಲ್ಲವೂ ಮುಗಿದು ಹೋಗುತ್ತಾ, ನೋಡು ವಿಚಾರ ಮಾಡು ಅಂದಾಗ ಎಷ್ಟು ಧೈರ್ಯವಂತ ಸೊಸಿ ಅಂದ್ರಕಿ, ಮಾವರ ನೀವೇನು ಚಿಂತೆ ಮಾಡಕ್ಕೆ ಹೋಗಬೇಡ್ರಿ, ನಾನು ನಿಮ್ಮ ಸೊಸಿ ಅದೇನಿ, ನಿಮ್ಮ ಹೆಸರು ತರಾಕದೇನಿ, ನನ್ನಿಂದ ಯಾವುದು ಏನು ವ್ಯವಸ್ಥೆಯೊಳಗೆ ತೊಂದರೆ ಆಗಿಲ್ಲ. ಮಹಾತ್ಮ ಬಂದು ಕೇಳಾಕತ್ತಾನಂದ್ರ ಏನು ಕೇಳ್ತಾನ, ಕೊಟ್ರ ಆತ್ ಬಿಡ್ರಿ, ಕಾಯವನು ಅವ ಕೊಲ್ಲವನು ಅವ ಅಂತ ಹೇಳಿ ಸೊಸಿ ಮಾವಗ ಹೇಳಿದಾಗ ಮಾವ ಖುಷಿಯಾಗಿ ಹೇಳ್ತಾನ, ನೋಡುವ ಅಷ್ಟು ಸರಳ ಮನುಷ್ಯ ಅಂತೂ ಅಲ್ಲ, ಇವು ಹೇಳೋ ಮಾತು ಕೇಳೋದೈತಲ್ಲ, ತಡ್ಕೊಳ್ಳುವಂಥ ತಾಕತ್ತು ನಮ್ಮ ಮನೆತನಕ್ಕಿಲ್ಲ, ಮುಂದೆ ಏನಾಗುತ್ತೋ ನನಗೆ ಗೊತ್ತಿಲ್ಲ, ವಿಚಾರ ಮಾಡು ಅಂದಾಗ, ಇಲ್ಲ ಮಾವರ ಅವ್ರು ಏನು ಹೇಳ್ತಾರೆ ಕೇಳೋಣ ಅಂದಾಗ ತನ್ನ ಜೋಳ್ಗಿ ಒಳಗಿಂದ ಬಾರ್ಕೋಲ್ ತೆಗೆದ್ರಂತವ್ರು. ಎಂಥ ಬಾರ್ಕೋಲು ಅಂತಂದ್ರ ಮುಳ್ಳಿನಿಂದ ಸುತ್ತಿರುವಂತಹ ಬಾರ್ಕೋಲು ತಗೊಂಡು ಆಕಿ ಕೈಯಾಗ ಕೊಟ್ಟು ಹೇಳಿದ್ರಂತ, ನಿನ್ನ ಕೈ ಒಳಗೆ ಎಷ್ಟು ಕಸುವೈತಲ್ಲ ಅಷ್ಟು ಕಸುವಿಲಿಂದ ನನ್ನ ಮೈ ತುಂಬ ಚಪ್ಪರಿಸಿ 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 ಹೊಡಿವ, ಹೊಡೆದ ಮ್ಯಾಲೆ ನನಗೆ ಬಹಳ ಆನಂದ ಆಗುತ್ತ ಅನ್ನುವಂಥ ಮಾತನ್ನು ಹೇಳಿದಾಗ ನಾ ಹೇಳಿಲ್ಲ ಅನ್ನಂತವ. ಯಾರು? ಮಾವ ಹೇಳಿದಂತ, ಇವ ಅಂತ ಇಂಥ ಮನುಷ್ಯ ಅಲ್ಲ, ಇವನ್ ಮಾತು ಕೇಳಬೇಡ ಅಂತ ನಾ ಹೇಳಿದ್ನಿಲ್ಲ. ಮಹಾತ್ಮರನ್ನ ಹೊಡೆದ್ರ ನಮ್ಮ ಮನೆತನ, ನಮ್ಮ ಜೀವನ ಏನು ಆಗಾಕಿಲ್ಲ. ಅದಕ್ಕ ನಮ್ಮದು ಸಂಸ್ಕಾರವಂತ ಮನೆತನ. ಗುರುಗಳಿಗೆ, ಸಂತರಿಗೆ, ಶರಣರಿಗೆ, ಹಿರಿಯರಿಗೆ ಗೌರವವನ್ನು ಕೊಡ್ತಾ ಬರ್ತಕ್ಕಂಥ ಮನೆತನ ಆಯ್ತವ. ದಯವಿಟ್ಟು ಈ ಮಹಾತ್ಮನ ಮಾತನ್ನು ಕೇಳಬೇಡ, ಹೊಡ್ಯಾಕ ಹೋಗಬೇಡ, ನಾವು ಪಾಪದೊಳಗೆ ಬೀಳ್ತೀವಿ ಅಂದಾಗ ಕೇಳಲಿಲ್ಲ, ಹೊಡಿಲೇಬೇಕು, ಅಖಿಲಿಂದನೇ ಇದು ನಿರ್ಣಯ ಆಗಬೇಕು ಅಂದಾಗ, ಮಾವರ ನಾನು ನಿಮ್ಮ ಮನೆಗೆ ಸೊಸೆಯಾಗಿ ಬಂದೀನಿ, ನೀವು ಹಿರಿಯರು ಹೊಡಿಬೇಡ ಅಂತ ಹೇಳಕತ್ತೀರಿ, ಮಹಾತ್ಮರು ಹೊಡಿ ಅಂತ ಹೇಳಕತ್ತಾರ, ಇದರೊಳಗೆ ನಂದೇನು ತಪ್ಪಿಲ್ಲ, ಆಗಿದ್ದ ಘಟನೆನಾದ್ರೂ ಏನು ಅಂತ ಹೇಳಿ ವಿವರಣೆ ಮಾಡಿದಾಗ, ನೋಡುವ ನಾ ಕಟ್ಟಿ ಮೇಲೆ ಕುಂತಿದ್ಯಾ, ನೀ ಬಾವಿಗೆ ಬಂದಿದ್ದಿ, ಬಂದಾಗ ನಾನು ನಿನ್ನನ್ನು ನೋಡಿರ್ಲಿಲ್ಲ, ನೀನು ನನ್ನನ್ನು ನೋಡಿರ್ಲಿಲ್ಲ, ನೀನು ನೀರು ತರುವಾಗ ನಿನ್ನ ಸೆರಗು ಒಂದಿಷ್ಟು ಜಾರಿತ್ತು, ನನ್ನ ಮನಸ್ಸು ಜಾರಿತ್ತು, ಆ ತಪ್ಪಿಗಾಗಿ ಮನಸ್ಸಿಗೆ ಶಿಕ್ಷೆ ಕೊಡ್ಬೇಕಂತ ಹೇಳಿ ನಿನ್ನ ಕೈಯಾಗ ಬಾರ್ಕೋಲ್ ಕೊಡಕತ್ತೀನಿ, ಹೊಡಿ ಅಂತ ಬಾರ್ಕೋಲ್ ಕೊಟ್ಟಾಗ ಆ ತಾಯಿ ತಗೊಂಡು ಮೈತುಂಬ ಚಪ್ಪರಿಸಿದ್ರ ಆನಂದ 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 ಅನ್ನಂತ ಮಹಾತ್ಮ ಅವ ಬೇರೆ ಯಾರೂ ಅಲ್ಲ, ಶಿಶುನಾಳ ಶರೀಫ. ಶಿಶುನಾಳ ಶರೀಫ.
ರೇ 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 ರಾ.
ಆನಂದ ಆನಂದ ಪರಮಾನಂದ ಅಂತ ಹೇಳಿ ಶಿಶುನಾಳ ಶರೀಫರು ಅಲ್ಲೇ ಗುರು ಗೋವಿಂದರನ್ನ ಸ್ಮರಣೆಯನ್ನ ಮಾಡಿದರಂತೆ. ಸ್ಮರಣೆಯನ್ನ ಮಾಡಿದಾಗ ಅಲ್ಲಿರುವಂತ ಅವ್ರ ಮಾವ ದಳ ದಳ ಅಂತ ಕಣ್ಣೀರು ಇಳ್ಯಾಕತ್ತಿದ್ವು ಅಂತ ಅವನು ಕಣ್ಣಾಗ. ಅಲ್ಲ, ಮಹಾತ್ಮರನ್ನು ಹೊಡೆಯೋದಂದ್ರೆ ಏನು, ಮಹಾತ್ಮರನ್ನು ಬಡಿಯೋದಂದ್ರೆ ಏನು, ಮಹಾತ್ಮರಿಂದ ಆಗಿರುವಂತ ತಪ್ಪಾದ್ರೆ ಏನು? ನನ್ನ ಸೊಸೆಯಿಂದನೂ ಏನು ತಪ್ಪಿಲ್ಲ, ಮಹಾತ್ಮರಿಂದನೂ ಏನು ತಪ್ಪಿಲ್ಲ, ಆ ತಪ್ಪಾಗಿರೋದಾದ್ರೂ ಏನು ಭಗವಂತ ಅಂತ ಕೇಳಿದಾಗ ಶಿಶುನಾಳ ಶರೀಫರು ಹೇಳಿದ್ರಂತ, ನೋಡಪ್ಪ ಗೌಡ, ನಿನ್ನ ಸೊಸೆಯಿಂದನೂ ಏನು ತಪ್ಪಾಗಿಲ್ಲ, ನನ್ನಿಂದನೂ ಏನು ತಪ್ಪಾಗಿಲ್ಲ, ಆಗಿರುವಂಥದ್ದು ನನ್ನ ಮನಸ್ಸಿನಿಂದ ತಪ್ಪಾಗಿದೆ. ಆ ಮನಸ್ಸಿಗೆ ಬುದ್ಧಿ ಕಲಿಸ್ಬೇಕಂತ ಹೇಳಿ ನಾ ಏನು ಮಾಡೇನಪ್ಪ ಅಂತಂದ್ರೆ ಆಕಿನ ಕೈಯಾಗ ಬಾರ್ಕೋಲು ಕೊಟ್ಟು ಹೊಡ್ಯಾಕ ಹೇಳೇನಿ ನೋಡ ಅಂತ ಹೇಳಿ ತನ್ನ ಮೈ ಮೇಲಿರುವಂತಹ ಬಟ್ಟಿಯನ್ನು ಬಿಚ್ಚಿದ್ರ ಒಂದು ಬಾರನು ಅವ್ರ ಮೈ ಮೇಲೆ ಬಿದ್ದಿದ್ದಿಲ್ಲ ಅಂತ, ಮನಸ್ಸಿಗೆ ಹೊಡೆತ ಬಿದ್ದಿತ್ತಂತ. ಇದನ್ನ ನಾವು ತಿಳ್ಕೊಬೇಕಾಗತ್ತೆ, ಶಿಶುನಾಳ ಶರೀಫರು ಈ ನಾಡಿನಲ್ಲಿ ನವಲಗುಂದ ನಾಗಲಿಂಗಪ್ಪ ಆಗಿರ್ಬೋದು, ಶಿಶುನಾಳ ಶರೀಫರಾಗಿರ್ಬೋದು, ಸಿದ್ಧಾರೂಢರಾಗಿರ್ಬೋದು, ನಮ್ಮ ಎಚ್ಚರ ಸ್ವಾಮಿಗಳಾಗಿರ್ಬೋದು, ಇವರು ಭೂಮಿಗೆ ಬಂದಿದ್ದ ಎದಕ್ಕಂದ್ರ ನಮ್ಮಿಂದ ಆಗಿರುವಂತಹ ತಪ್ಪುಗಳನ್ನ ಮನ್ನಿಸಿ ಮಲಗಿರುವಂತಹ ಈ ಸಮಾಜವನ್ನ ಎಚ್ಚರ ಮಾಡಾಕ ಬಂದಾರಲ್ಲ, ಅವರ ನಮ್ಮ ಎಚ್ಚರ ಸ್ವಾಮಿಗಳು, ಅವರ ನಮ್ಮ ಎಚ್ಚರ ಸ್ವಾಮಿಗಳು. ಜೀವನ ಬಹಳ ಅಮೂಲ್ಯವಾದದ್ದು ರೀ. ಆ ಅಮೂಲ್ಯವಾಗಿರುವಂತಹ ಜೀವನವನ್ನ ಹೆಂಗ ಕಟ್ಕೊಳ್ಬೇಕು ಅನ್ನುವಂಥದ್ದನ್ನು ನಾವು ತಿಳ್ಕೊಂಡ್ರೆ ಸಾಕು, ನಮ್ಮ ಜೀವನ ಆ ಭಗವಂತನ ಕಡೆಗೆ ಹೋಗುತ್ತೆ ಅನ್ನುವಂಥದ್ದು ಹೇಳಿದ್ರು ಶಿಶುನಾಳ ಶರೀಫರು. ತಮ್ಮ ಮೈ ಮೇಲಿರುವಂತಹ ಬಟ್ಟೆಯನ್ನು ಬಿಚ್ಚಿದಾಗ ಒಂದು ಬಾರು ಮೂಡಿರಲಿಲ್ಲ ಅಂತ್ರಿ. ಮಹಾತ್ಮರ ಬದುಕು ಎಂಥದ್ದು, ಮಹಾತ್ಮರ ಬದುಕು ಎಂಥದ್ದು. ಯಾವಾಗ ಕಟ್ಟಿ ಮೇಲೆ ಕುಂತಿದ್ದಾವ ಸುಮ್ಮನ ಸುಮ್ಮನ ನೋಡಿದ್ದಕ್ಕ ಮನಸ್ಸು ಚಂಚಲ ಆಯಿತು. ಆದ್ರೆ ತತ್ಕ್ಷಣದೊಳಗೆ ಜಾಗೃತ ಆದರು. ಇದು ಬಹಳ ಮುಖ್ಯವಾಗಿರುವಂಥದ್ದು. ಸಂಸ್ಕಾರ ಅಂದ್ರೆ ಹೆಂಗಿರ್ತತಿ ಅಂದ್ರೆ ತತ್ಕ್ಷಣದೊಳಗೆ ಜಾಗೃತ ಆದರು. ನಾಗೆಲ್ಲ ಹೇಳ್ದೆ ನಿಮಗೆ, ಕಷ್ಟ ಸಾಧ್ಯ ಮನಸ್ಸನ್ನ ಹತೋಟಿಯೊಳಗೆ ಇಟ್ಟುಕೊಳ್ಳೋದು ಕಷ್ಟ ಸಾಧ್ಯ, ಸಾಧ್ಯ ಇಲ್ಲ ಅಂತಲ್ಲ, ಸಾಧ್ಯ ಇದೆ, ಆದರೆ ಕಷ್ಟ ಸಾಧ್ಯ. ಮಹಾತ್ಮರ ಮನಸ್ಸು ಅದು ಬಹಳ ಜಲ್ದಿ ಜಾಗೃತ ಆಗತ್ತೆ. ನಮ್ಮ ಮನಸ್ಸು ಸಂಸಾರದೊಳಗೆ ಮಿಂದು ಎದ್ದು ಹೋಗಿರ್ತದಲ್ಲ, ಅದನ್ನು ಜಾಗೃತ ಮಾಡಬೇಕಾಗಿತ್ತು ಅಂತಂದ್ರೆ ಸುಮ್ಮನೆ ಮನೆಯಾಗ ಕುಂತ್ಕೊಂಡು ಟಿವಿ ಹಚ್ಕೊಂಡು ಟಿವಿ ನೋಡಿಕೊಂಡು ಇಲ್ಲದ ಸಲ್ಲದ ಮಾತುಗಳನ್ನು ಆಡ್ಕೊಂತ ಅಲ್ಲಿ ಇಲ್ಲಿ ಕುಂತ್ಕೊಂಡು ಸಮಯ ವ್ಯರ್ಥ ಮಾಡೋದಕ್ಕಿಂತ ಎಚ್ಚರ ಸ್ವಾಮಿಯ ಜಾತ್ರಾ ಮಹೋತ್ಸವದ ಜೀವನ ದರ್ಶನ ಪ್ರವಚನ ಹಚ್ಚಾರಲ್ಲ, ಇಲ್ಲಿ ಬಂದು ಕುಂತ್ರ ನಿಮ್ಮ ಜೀವನನೂ ಪಾವನ ಆಗತ್ತೆ ಅನ್ನೋದನ್ನು ತಿಳ್ಕೊಂಡು ಬಿಟ್ರೆ ಸಾಕು, ನಮ್ಮ ಬದುಕು ಹಸನಾಗಿ ಹೋಗಿಬಿಡುತ್ತೆ ಹೇಳಿದ್ರು.